ಓ ಕಂದ ಎನ್ನುತ್ತಿಹಳು, ಕೈ ಬೀಸಿ ಬಳೆದಿಹಳು. ನಾವು ಮಕ್ಕಳಿದ್ದಾಗ ನಿಜವಾಗ್ಲೂ ಎಷ್ಟು ಪುಣ್ಯ ಮಾಡ್ತೀವಿ ನಮ್ಗೆ ಗೊತ್ತೇ ಇಲ್ಲ. ಅಂಥವ್ರ ಜೊತೆ ನಾನು ಇವತ್ತು ಕೂತ್ಕೋತೀನಿ, ಆ ತಾಯಿ ಜೊತೆ ಸನ್ಮಾನ ಪಡ್ಕೋತೀನಿ. ನಾವೆಲ್ಲ ಹಳ್ಳಿ ಮಕ್ಕಳು, ಎಂಥದ್ದು ಸಾಧ್ಯ ಇದೆ ಅಂತ ನಾವು ತೋರಿಸ್ಬಲ್ವಿ. ಸೊ ಎಲ್ಲ ನೃತ್ಯ ಮಾಡಿದಂತ ನಮ್ಗೆಲ್ಲ ಮಕ್ಕಳಿಗೂ ಆ ತಾಯಿ ಆಶೀರ್ವಾದ ಇರಲಿ. ಆ ವೀರಗಾಸೆ ಕಲಾವಿದ್ರು ಮತ್ತೆ ಡೋಲ್ ಹೊಡೆದಂತ ಕಲಾವಿದ್ರು, ಆಚೆಗಡೆ ಪ್ರತಿಯೊಬ್ಬರನ್ನ ನಗ್ನಗ್ತಾ ಕರ್ಕೊಂಡು ಬರ್ತಾ ಇದ್ದಂತ ನಮ್ಮ ಕರ್ನಾಟಕದ ಈ ಮಣ್ಣಿನ ಸಾಂಸ್ಕೃತಿಕ ರಾಯಭಾರಿಗಳಿಗೂ ಸಹ ನನ್ನೆಲ್ಲ ಆಶೀರ್ವಾದ ಹಾರೈಕೆ ನೀಡ್ತಾ, ನನ್ ಕರೆದಂತ ಸರ್ ನಿಮ್ ಜೊತೆ ಸದಾ ಇರ್ತೀನಿ ಸರ್, ಆ? ನಿಮ್ ಜೊತೆ ಯಾವಾಗಲೂ ಇರ್ತೀನಿ ಸರ್. ಹ್ಮ್ ನನ್ನ ಕರೆದಂತ ಎಲ್ಲರಿಗೂ ಅಭಾರಿ, ಎಲ್ರಿಗೂ ಅಭಾರಿ ಸ್ವಾಮೀಜಿ. ನಾನು ಬಂದ ತಕ್ಷಣ ಹೇಳಿದ್ರು, ಏನವ್ವ ನೀನು ಭಾರಿ ಡೈನಾಮಿಕ್ ನಾಗಲಕ್ಷ್ಮಿ ಅಂತ. ಸರ್, ನಾವು ಹೆಣ್ಮಕ್ಳು ಹೆಂಗೆ ಅಂದ್ರೆ ಹುಲ್ ಗರಿ ಇದ್ದಂಗೆ ತುಳಿತಾ ಇರ್ತಾರೆ. ನೀವು ಎದ್ರೆ ಸಾಕು ತುಳಿಯೋದು, ಎದ್ರೆ ಸಾಕು ತುಳಿಯೋದು. ಬಟ್ ಆ ಗರಿಕೆ ಹುಲ್ಲು ನೀವೆಷ್ಟು ತುಳಿದ್ರು ಅದು ಮತ್ತೆ ಚಿಗುರುತ್ತೆ ಸರ್. ಮಕ್ಳಿಗೂ ಯಾಕೆಂದ್ರೆ ಪ್ರತಿಯೊಂದು ಹೆಣ್ಣು ಅವಮಾನ ಪ್ರತಿ ಹಂತದಲ್ಲೂ ಇರುತ್ತಪ್ಪ, ಪ್ರತಿಯೊಂದು ಚಾಲೆಂಜ್ ಇರುತ್ತೆ. ಆದ್ರೆ ಎಲ್ರಿಗೂ ಹೇಳಕ್ ಇಷ್ಟಪಡ್ತಾ, ಆ ಎಲ್ಲವನ್ನ ಗಂಟು ಮೂಟೆ ಕಟ್ಟಿ ಮೆಟ್ಲಾಗಿ ಮಾಡಿಕೊಂಡು ಮೇಲೆ ಹತ್ತಿದಾಗ ಮಾತ್ರ ಯಶಸ್ಸು. ಸೊ ಇನ್ ಮುಂದಿಟ್ಟ ಹೆಜ್ಜೆಯನ್ನ ಹಿಂದೆ ತೆಗಿಬಾರ್ದು. ಯಶಸ್ಸಿನತ್ತ ಪ್ರತಿಯೊಂದು ಹೆಣ್ಣು ಮಗಳು, ಈ ನಾಡಿನ ಹೆಣ್ಣುಮಗಳು ಮುಂದೆ ಹೋಗ್ಬೇಕು ಅಂತ ಹಾರೈಸ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ ಸರ್.
ಅದು ಬಹಳ ಮುಖ್ಯ ಅಂತ ನನಗೆ ಅನಿಸ್ತದೆ. ನಮ್ಮ ಪರಂಪರೆಯಲ್ಲಿ ಒಂದು ಒಳ್ಳೆ ಮಾತಿದೆ, ಯೋಗಿನಾಂ ಅಗಮ್ಯ ಅಂತ ಹೇಳ್ತಾರೆ. ಈ ಸೇವಾ ಧರ್ಮ ಅಂತಕ್ಕಂಥದ್ದು ಪರಮಗಹನವಾದದ್ದು, ಅತ್ಯಂತ ನಿಗೂಢವಾದದ್ದು, ಅದು ಯೋಗಿಗಳಿಗೂ ಕೂಡ ನಿಲುಕಲಾರದ್ದು ಅನ್ನುವಂಥ ಈ ದಿನ ಮಾಡಿದ್ದಾರೆ. ಸುಮಿತ್ರಾ ತಾಯಿಯವರಂತೂ ಆಯಾಮವನ್ನ ತಂದಂಥವರು, ಅದನ್ನು ಅತ್ಯಂತ ಜನಪ್ರಿಯಗೊಳಿಸಿದವರು. ಈ ಎಂಬತ್ತೈದರ ವಯಸ್ಸಿನಲ್ಲೂ ಕೂಡ ಈ ಕಾಲಘಟ್ಟದಲ್ಲಿ ಎಂಬತ್ತೈದು ತೊಂಬತ್ತು ವರ್ಷ ಈಗಾಗಲೇ ಆ ದಾರಿಯಲ್ಲಿದ್ದಾರೆ. ಆ ದೀರ್ಘಕಾಲ ಅವರು ನಮ್ಮೊಡನಿದ್ದು ಈ ನಾಡಿನ ಸೇವೆ ದೊರಕಲಿ. ಹಾಗೆಯೇ ಇವತ್ತು ಏನು ಸಾಧನೆಯಲ್ಲಿ ಸಾಧನೆ ಮಾಡಿರುವಂತಹ, ಮಾಡ್ತಾ ಇರ್ತಕ್ಕಂಥ ಅಲ್ಲಿ ಹಿರಿಯರು ಇದ್ದಾರೆ, ಉದಯೋನ್ಮುಖ ವ್ಯಕ್ತಿತ್ವಗಳು ಕೂಡ ಇವೆ. ಒಂದು ಅಂಶ ನಾನು ಹೇಳಬೇಕು, ಹೇಳದೆ ಹೋಗಬಾರ್ದು ಅನ್ನೋ ಕಾರಣಕ್ಕಾಗಿ ನಾಗಲಕ್ಷ್ಮಿ ಚೌಧರಿಯವರು ಅವರು ಕೆಲವು ಆತಂಕದ ನುಡಿಗಳನ್ನ ಮಾತನಾಡಿದರು. ಒಟ್ಟು ಸಾಮಾಜಿಕ ಸಂರಚನೆಯ ಬಗ್ಗೆ, ದೋಷಗಳ ಬಗ್ಗೆ, ನಾವು ಎದುರಿಸ್ತಾ ಇರ್ತಕ್ಕಂಥ ಕೆಡುಕುಗಳ ಬಗ್ಗೆ ಅವರು ಕೆಲವು ಮಾತುಗಳನ್ನು ಅವರು ಹಾಡಿದರು. ನೋಡಿ, ನನಗನ್ಸೋದೇನು ಅಂದ್ರೆ, ಇಡೀ ಮಾನವ ಜಗತ್ತು ಇವತ್ತು ಮಾರುಕಟ್ಟೆಯ ಮೌಲ್ಯಗಳಿಗೆ ವಶವಾಗ್ತಾ ಇದೆ. ಮಾರುಕಟ್ಟೆ ಕೇಂದ್ರಿತ ಮೌಲ್ಯಗಳ ಆಕ್ರಮಣಕ್ಕೆ ತುತ್ತಾಗ್ತಾ ಇದೆ ಇಡೀ ಮಾನವ ಜನಾಂಗ. ಹಾಗಾಗಿ ನಮ್ಮ ಈ ಮಾರುಕಟ್ಟೆಯ ವಶೀಕರಣ ಇದೆಯಲ್ಲ, ಮಾರುಕಟ್ಟೆ ನಿಯಂತ್ರಿಸ್ತಾ ಇರತಕ್ಕಂಥ ಮೌ ಜೀವನ ಮೌಲ್ಯಗಳನ್ನು ಪಲ್ಲಟಗೊಳಿಸ್ತಾ ಇದೆ, ಬುಡಮೇಲು ಮಾಡ್ತಾ ಇದೆ. ಹನ್ನೊಂದು ಜನರು ಮತ್ತು ಗಾಯಗೊಂಡಂತಹ ಅನೇಕ ಜನರ ಹಿಂದಿನ ಮನಸ್ಥಿತಿಯೂ ಕೂಡ.